ಅನೇಕ ಮಕ್ಕಳಿಗೆ ಅಡುಗೆ ಮಾಡೋದು ಬರೋಲ್ಲ. ಯಾಕೆ ನೀನು ಕಲ್ತಿಲ್ಲ ಅಂದರೆ, ನನ್ನ ತಾಯಿ ನನಗೆ ಅಡುಗೆ ಮನೆಗೆ ಹೋಗೋಕ್ಕೆ ಬಿಡಲ್ಲ. ಇದು ನಿಮ್ಮ ಬೇಬಿ ಕ್ಯೂಟ್ ಅಂತ ಅಂದ್ಕೋಬೇಡಿ. ಕ್ಯೂಟ್ ಬೇಬಿ ಗರ್ಲ್, ಹುಡುಗಿ, ಹೆಣ್ಮಗು ಯಾರು ಅಂದರೆ ಅವಳು ಎಲ್ರಿಗೂ, ಮನೆಯವ್ರಿಗೂ, ಅವಳಿಗೂ ಅವಳ ಊಟ ಅವಳೇ ತಯಾರಿಸಿ ಊಟ ಮಾಡೋದು ಬರಬೇಕು. ಅದು ಕ್ಯೂಟ್ ಬೇಬಿ, ಕ್ಯೂಟ್ ಗರ್ಲ್. ಇದು ಬೇಸಿಕ್ ನೀಡ್ಸ್. ಪ್ರೀತಿ, ಮುದ್ದು, ಮುದ್ದಾಟ ಎಲ್ಲವೂ ಬೇಕು. ಮಕ್ಕಳಿಗೆ ಬಹಳ ಪ್ರೀತಿಯಿಂದ ನೋಡ್ಕೋಬೇಕು. ಆದರೆ ಅದು ಬೇರೆ ಕ್ಷೇತ್ರದಲ್ಲಿ. ಇಲ್ಲಿ ಅಡುಗೆ ಮಾಡುವಂಥ ವಿಷಯ ಇದೆಯಲ್ಲ, ಅದು ಹೆಣ್ಣಿನ ಮೂಲ ಸಂಸ್ಕಾರಗಳಲ್ಲಿ ಒಂದು. ಇದು ಕಲೀಲೇಬೇಕು ಹೆಣ್ಮಕ್ಳು. ತಾಯಂದಿರು ಮಗಳಿಗೆ ಕಿಚನ್ನಲ್ಲಿ ಬರೋದ್ರಿಂದ ತಡಿಬೇಡಿ. ನಿಮ್ಮ ಮಗುವಿಗೆ ಎಲ್ಲ ಕೆಲಸಗಳು, ಆ ಎಲ್ಲ ಕೆಲಸಗಳು ಕಲ್ತಿರಬೇಕು. ಪ್ರತಿಯೊಬ್ಬ ಮನುಷ್ಯನ ಜೀವನದಲ್ಲಿ ಬೇಸಿಕ್ ವಿಷಯಗಳು, ಮೂಲಭೂತ ವಿಷಯಗಳನ್ನೆಲ್ಲ, ಅವಶ್ಯಕತೆಗಳನ್ನೆಲ್ಲ ಪೂರೈಸೋ ಹಾಗಾಗಬೇಕು. ಅಷ್ಟು ನೀವು ಮಗಳಿಗೆ ಕಲಿಸ್ಬೇಕು. ಕೆಲವು ಮಕ್ಕಳು ತಾಯಿಗೆ ಹೇಳ್ತವೆ, ಅಮ್ಮ ನೀನು ತುಂಬ ನಮ್ಮೆಲ್ಲರಿಗೂ ಅಡುಗೆ ಮಾಡಿ ಕೆಲಸ ಮಾಡಿ ದಣದಿದೀಯ, ನಾನು ನಿನ್ನ ಜೊತೆಯಲ್ಲಿ ಸ್ವಲ್ಪ ಸಹಾಯ ಮಾಡ್ತೀನಿ, ನಾನು ಮಾಡ್ತೀನಿ ಅನ್ನೋವಂಥ ಮಕ್ಕಳು ಇದ್ದಾವೆ. ಅವರಿಗೆ ನನ್ನ ದೊಡ್ಡ ನಮಸ್ಕಾರ. ಅದು ಒಳ್ಳೆ ಗೃಹಿಣಿ ಆಗುವಂಥ ಮಕ್ಕಳು. ರಜೆಯಲ್ಲಿ ಹೋದಾಗ ತಾಯಿ ಜೊತೆಗೆ ಅಡುಗೆ ಮಾಡೋದನ್ನು ಕಲೀಲೇಬೇಕು. ನೀವು ಓದ್ತಾ ಇದ್ದೀರಿ, ಓದೋದು ಅವಶ್ಯಕತೆ ಇದೆ, ಆದರೆ ಇದು ಅವಶ್ಯಕತೆ ಇದೆ. ಅಡುಗೆ ಮಾಡೋದನ್ನು ಕಲಿಯೋದು ತುಂಬ ಅವಶ್ಯಕತೆ ಇದೆ. ಒಂದು ಸಮಯದ ನಂತರ ಪ್ರತಿಯೊಬ್ಬ ಮಗಳಿಗೂ ತಾಯಿಗೆ ಸ್ವಲ್ಪ ವಿಶ್ರಾಂತಿ ಕೊಡಬೇಕು. ತಾಯಿ ಹುಟ್ಟಿರೋದೇ ಅಡುಗೆ ಮಾಡಿ ಹಾಕೋದಕ್ಕಲ್ಲ. ಅವಳ ಬಗ್ಗೆ ಪ್ರೀತಿ, ಸಹಾನುಭೂತಿ ಬೇಕು. ಪ್ರತಿಯೊಬ್ಬ ಹೆಣ್ಣು ಮಗುವಿಗೆ ಇದು ಅರ್ಥ ಆಗಬೇಕು. ತನ್ನ ತಂದೆ ತಾಯಿಗಳಿಗೆ ಅಡುಗೆ ಮಾಡಿ ಬಡಿಸಿ ಊಟ ಮಾಡಿಸಿ ಆನಂದ ಪಡಬೇಕು.
ಅಡುಗೆ ಮಾಡೋದು ಒಂದು ನೌಕರಿ ಅಲ್ಲ, ನಾನು ಈ ನೌಕರಿ ಮಾಡಲಾರೆ ಅನ್ನೋ ಹಾಗೆ ಕೆಲವರು ಅದು ಏನೋ ಅವಮಾನ ಆಯಿತು ಅಂತ ಅಂದ್ಕೊಳ್ತಾರೆ. ಆದರೆ ಇದು ಒಂದು ನೌಕರಿ ಅಲ್ಲ, ಇದು ಬೇಸಿಕ್ ವಿಷಯ. ಈ ನೌಕರಿ ಮಾಡಬೇಕು. ಮುಂದೆ ಮದುವೆ ಆದಮೇಲೂ ಅಡುಗೆ ಮಾಡೋದು ಅದು ನಾನು ಈ ನೌಕರಿ ಮಾಡಲ್ಲ ಅಂತ ಹೇಳೋದು ಸಹ ಸರಿಯಲ್ಲ. ಹಿರಿಯರಿಗೆ, ಮನೆಯ ಸದಸ್ಯರಿಗೆ ಅಡುಗೆ ಮಾಡಿ ಬಡಿಸಿ ಊಟ ಮಾಡಿಸೋದು ಒಂದು ನೌಕರಿ ಅಲ್ಲ, ಒಳ್ಳೆ ಮನೆತನದ ಹೆಣ್ಮಕ್ಕಳ ಗುರುತದು. ನಾಳೆ ಅದೃಷ್ಟ ಯಾವ ಕಡೆ ತಿರುಗುತ್ತೋ ಯಾರಿಗೆ ಗೊತ್ತು. ತಾಯಂದಿರು ಅತಿ ಚಾಲಾಕಿತನ ತಿಳಿಸೋ ಬದಲಿಗೆ ಈ ಥರದ ಸಂಸ್ಕಾರಗಳನ್ನು ತಿಳಿಸ್ಬೇಕು ತಾಯಂದಿರು. ಮಗಳಿಗೆ ಅಡುಗೆ ಮಾಡೋದನ್ನು, ಮನೆಯಲ್ಲಿ ಹೇಗಿರಬೇಕು ಅನ್ನೋದನ್ನು, ಯಾವ ಥರ ಬಟ್ಟೆ ಹಾಕ್ಕೋಬೇಕು ಅನ್ನೋದನ್ನು ಕಲಿಸ್ಬೇಕು. ಯಾವ ಮಗಳಿಗೆ ಅಡುಗೆ ಮಾಡೋಕ್ಕೆ ಬರೋಲ್ವೋ ಅವಳು ಕ್ಯೂಟ್ ಹೇಗಾಗ್ತಾಳೆ? ಕ್ಯೂಟ್ ಮಗಳಾಗಬೇಕು ಪ್ರತಿಯೊಂದು ಮಗಳೂ.